ನನಗಾಗಿರುವಷ್ಟು ಏಜಿನಷ್ಟು ನಿನಗೆ ವಯಸ್ಸಾಗಿಲ್ಲ, ನನ್ನ ವ್ಯಕ್ತಿತ್ವದ ಬಗ್ಗೆ ನೀನೇನೋ ಮಾತಾಡೋದು. ಇದು ಆ್ಯಕ್ಚುಲಿ ವಿನಯ್ ಅವರು drone pratap ಅವರ ಮೇಲೆ ಇವತ್ತು ಮತ್ತೆ ಇನ್ನೊಂದು ಗದಾಪ್ರಹಾರವನ್ನು ಮಾಡಿದ್ರು. ಎಸ್, ನೀವು ನೋಡಿರ್ಬೋದು ಆ್ಯಕ್ಚುಲಿ ಪ್ರತಾಪ್ ಅವರು ಯಾಕೆ ವಿನಯ್ ಮೇಲೆ ಯಾವಾಗಲೂ ಕೂಡ ಅಣ್ಣ ನಿನ್ನ ಪದ ಬಳಕೆ ಸರಿಯಿಲ್ಲ ಅಂತಾರೆ ಅಂದರೆ, ಆ್ಯಕ್ಚುಲಿ ಯಾರೂ ಕೂಡ drone pratap ಅವರನ್ನು ಬಿಗ್ ಬಾಸ್ನಲ್ಲಿ ಇರ್ತಕ್ಕಂಥವ್ರು ಕೀಳಾಗಿ ನೋಡಿಲ್ಲ ಅಥವಾ ಕೆಟ್ಟ ಪದಗಳನ್ನು ಯೂಸ್ ಮಾಡಿಲ್ಲ. ಆ್ಯಕ್ಚುಲಿ ವಿನಯ್ ಅವರು ಏನು ಮಾಡಿದ್ದಾರೆ, ಹೊರಗಡೆ ನಡೆದಿರ್ತಕ್ಕಂಥದ್ದನ್ನೆಲ್ಲವನ್ನು ಕೂಡ ಮೈಂಡಲ್ಲಿ ತುಂಬಿಕೊಂಡಿದ್ದಾರೆ. ಅವ್ರದ್ದು ಇನ್ನೂ ಖಾಲಿ ಆಗಿಲ್ಲ, ತುಂಬಿಕೊಂಡಿದ್ದಾರೆ. ಅದಕ್ಕಾಗಿ drone pratap ಅವರ ಮೇಲೆ ಅವಾಗ ಅವಾಗ ಕೆಟ್ಟ ಪದಗಳಾಗಿರ್ಬೋದು, ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಬಂದಿದ್ದಾನೆ ಅನ್ನೋದಾಗಿರ್ಬೋದು, ಅವನ ಮೇಲೆ ಮುಗಿ ಬೀಳೋದಾಗಿರ್ಬೋದು, ಇದೆಲ್ಲವೂ ಕೂಡ ಹೊರಗಡೆ ಇರ್ತಕ್ಕಂಥ ಏನು drone pratap ವಿರೋಧಿ ಇದ್ದಾರೋ ಅವ್ರು ತುಂಬ ಜಾಸ್ತಿ ಇದ್ದಾರೆ ಜನ, ಅವರೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಮನಸ್ಥಿತಿ ಇನ್ನೂ ಕೂಡ ನಮ್ಮ ವಿನಯ್ ಅವರಲ್ಲಿ ಇದೆ. ಅದಕ್ಕೋಸ್ಕರ ಅವರೆಲ್ಲರೂ ನನಗೆ ಸಪೋರ್ಟ್ ಮಾಡಲಿ ಅನ್ನೋದನ್ನು ಆ್ಯಕ್ಚುಲಿ ಸ್ಟಾರ್ಟಿಂಗ್ ದಿನದಲ್ಲಿ ಅದನ್ನು ಗಮನದಲ್ಲಿ ಇಟ್ಕೊಂಡು ಇವನ ಮೇಲೆ ಮುಗಿಬಿದ್ರು drone pratap ಅವರ ಮೇಲೆ. ವಿಚಿತ್ರ ಅಂದರೆ ಈಗ ಆ್ಯಕ್ಚುಲಿ ಹೊರಗಡೆ drone pratap ಅವ್ರಿಗೆ ನೂರು ಜನ ವಿರೋಧಿಗಳಿದ್ದರೆ ಈಗಾಗಲೇ ಎಂಬತ್ತು ಜನ ಅವನಿಗೆ ಅಭಿಮಾನಿಗಳೇ ಆಗ್ಬಿಟ್ಟಿದ್ದಾರೆ ಅವನ ವ್ಯಕ್ತಿತ್ವವನ್ನು ನೋಡಿ. ಇನ್ನು ಇಪ್ಪತ್ತು ಪರ್ಸೆಂಟ್ ಜನ ಇನ್ನೂ ವಿರೋಧಿಗಳಿದ್ದಾರೆ drone pratap ಅವರಿಗೆ. ಅದು ವಿನಯ್ ಇನ್ನೂ ಗೊತ್ತಾದಂಗೆ ಕಾಣಿ. ಇನ್ನೂ ಹಂಡ್ರೆಡ್ ಪರ್ಸೆಂಟು ಹೊರಗಡೆ ವಿರೋಧಿಗಳಿದ್ದಾರೆ ಡ್ರೋನ್ ಪ್ರತಾಪ್ಗೆ. ಮುಗಿ ಬೀಳೋಣ, ಮುಗಿ ಬಿದ್ದರೆ ಆ್ಯಕ್ಚುಲಿ ನನಗೆ ಓಟ್ಗಳು ಬೀಳ್ತವೆ ಅನ್ನೋ ಆ ಒಂದು ಮೈಂಡ್ ಸೆಟ್ಟಲ್ಲಿ ಇನ್ನೂ ಕೂಡ ಅವನ ಮೇಲೆ ಗದಾಪ್ರಹಾರವನ್ನು ಮಾಡ್ತಾರೆ. ಆ್ಯಕ್ಚುಲಿ ಇನ್ನು ಆರು ದಿನಗಳಿದೆ, ಇದನ್ನು ಕ್ಲಾರಿಟಿ ಮಾಡ್ಕೊಂಡು ಹೋಗ್ಬಿಡೋಣ, ಫ್ರೆಂಡ್ಲಿಯಾಗಿ ಇದ್ಬೋಣ ಅಂದ್ಕೊಂಡು ಆಲ್ಮೋಸ್ಟು ಫ್ರೆಂಡ್ಲಿಯಾಗಿ ಮೂವ್ ಮಾಡ್ತಾಯಿದ್ದ ವಿನಯ್ ಪ್ರತಾಪ್ ಅವರ ಜೊತೆ. ಆದರೆ ಇವತ್ತು ಮತ್ತೆ ನಿಮ್ಗೆ ಗೊತ್ತಾಯಿತು, ಪ್ರೆಸ್ ಮೀಟ್ ಅಂದ್ಬಿಟ್ಟು ಬಿಗ್ ಬಾಸ್ನಲ್ಲಿ ಕಿರಿಕೀರ್ತಿ ಮತ್ತು ಇವರು ಬಂದು ಇದು ಮಾಡಿದಾಗ ಮತ್ತೆ ವಿನಯ್ ಅವರ ಬಗ್ಗೆ ಅದೇ ಮಾತನ್ನು drone pratap ಅವರು ಹೇಳ್ತಾರೆ. ನನಗೆ ವಿನಯ್ ಅವರು ಪದ ಬಳಕೆನ ಸರಿಯಾಗಿ ಮಾಡಲಿಲ್ಲ, ಅದಕ್ಕೋಸ್ಕರ ಅವರು ಬಿಗ್ ಬಾಸಲ್ಲಿ ಇರೋಕ್ಕೆ ಅರ್ಹರಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳಿ ಆ್ಯಕ್ಚುಲಿ ಮತ್ತೆ ಆ ಒಂದು ಪ್ರೆಸ್ ಮೀಟ್ ಮುಗಿದ ಮೇಲೆ ವಿನಯ್ ಅವರು ಬರ್ತಾರೆ, ಏನೋ ಪದ ಬಳಕೆ ಸರಿಯಿಲ್ಲ ಅಂತ ಇನ್ನೂ ನನ್ನನ್ನು ಕಾಡ್ತಾ ಇದೆಯಾ, ಇನ್ನೇನು ಮುಗಿದೋಯ್ತು ಬಿಗ್ ಬಾಸು, ಸುಮ್ಮ ಸುಮ್ಮನೆ ಏನೇನೋ ಸ್ಟೇಟ್ಮೆಂಟ್ಗಳನ್ನು ಏನೇನೋ ಹೇಳಿಕೆಗಳನ್ನು ಕೊಡಬೇಡಪ್ಪ, ನಾನು ಹೊರಗಡೆ ಹೋಗಬೇಕು, ನನಗೇನೇನೋ ಒಂಥರ ಮುಜುಗರ ಆಗ್ತಾಯಿದೆ ಅಂತ ಒಂದು ಕಾಮಾಗಿ ಕೇಳ್ತಾನೆ ವಿನಯ್. ಆದರೆ ಡ್ರೋನ್ ಪ್ರತಾಪು ಅದೇ ನಿಲುವು, ಇಲ್ಲ ಅಣ್ಣ ನೀನು ಪದ ಬಳಕೆಯನ್ನು ಇದುವರೆಗೂ ಸರಿ ಮಾಡಲಿಲ್ಲ, ಇವಾಗಲೂ ಕೂಡ ನೀನು ನೀನು ಅಂತ ಮಾತಾಡ್ತೀಯ, ಪ್ರತಾಪ್ ಅವರೇ ಅಂತ ಕರಿ ಅನ್ನೋದನ್ನು ಅವಾಗಲೂ ಕೂಡ ತಗೊಳ್ತಾನೆ drone pratap. ಅಂದರೆ ಅವನಿಗೆ ಕ್ಲಾರಿಟಿ ಇದೆ, ಏನು ಅಂತಂದರೆ ಹೊರಗಡೆ ಜನ ನನ್ನನ್ನು ಏನು ಕೆಟ್ಟವರು ಅಂತ ಇದ್ದಾರೋ ಅವರೆಲ್ರಿಗೂ ನಾನು ಉತ್ತರವನ್ನು ಕೊಟ್ಟಿದ್ದೇನೆ, ವಿತ್ತು ನಾನು ಕರೆಕ್ಟಾಗಿದ್ದೇನೆ ಅನ್ನುವಂಥ ಹಂಡ್ರೆಡ್ ಪರ್ಸೆಂಟ್ ಭಾವನೆ ಇದುವರೆಗೂ ಕೂಡ drone pratap ಅವರಲ್ಲಿ ಇದೆ. ಅದು ಅವರು ಮಾತಾಡ್ತಕ್ಕಂಥ ಮಾತಲ್ಲಿ ನಮಗೆ ಎದ್ದು ಕಾಣುತ್ತೆ.
ಎಸ್, ಬಟ್ ಅದು ಎದ್ದು ಕಾಣುತ್ತೆ. ಅದು ತುಂಬ ಜನಕ್ಕೆ ಅರ್ಥ ಆಗಿದೆ, ತುಂಬ ಜನಕ್ಕೆ ಇನ್ನೂ ಅರ್ಥನೇ ಆಗಿಲ್ಲ. ಅವನ ಒಂದು ಕ್ಲಾರಿಟಿ, drone pratap ಅವರ ಕ್ಲಾರಿಟಿ. ಇನ್ನೂ ಹೊರಗಡೆ ಜನ ತುಂಬ ಜನ drone pratap ಬಗ್ಗೆ ಕೆಟ್ಟದಾಗಿಯೇ ಮಾತಾಡ್ತಾ ಇದ್ದಾರೆ. ಎಸ್, ಇದು ಇವತ್ತು ನಡೆದಿದ್ದು. ಆ್ಯಕ್ಚುಲಿ ಮತ್ತೆ ಅವರಿಬ್ಬರ ನಡುವೆ ಒಂದು ಒಂದು ಯುದ್ಧದ ಥರನೇ ಇವತ್ತಾಯಿತು. ಇವತ್ತಿನ ಟಿ ಆರ್ ಪಿ ಕಂಟೆಂಟ್ ಅಂತ ಏನಾದರೂ ಇದ್ದರೆ ಬಿಗ್ ಬಾಸ್ಗೆ ಆಲ್ಮೋಸ್ಟ್ ಅದೇನೆ ನನ್ನ ಪ್ರಕಾರ. ಎಸ್, ಇವರಿಬ್ಬರ ಜಗಳದ ಬ ಇನ್ನೂ ಮುಗ್ದಿಲ್ಲ. ಇದ್ರ ಬಗ್ಗೆ ನಿಮ್ಗೇನು ಅನಿಸ್ತಾ ಇದೆ? ಕಮೆಂಟ್.